ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ವರ್ಗೋತ್ತಮ ಗ್ರಹಗಳ ಪ್ರಕಾರ ನಿಮಗೆ ಲಾಭ ತರುವಂಥ ಒಂದು ವಿಷಯಗಳು, ವರ್ಗೋತ್ತಮ ಗ್ರಹದ ಪ್ರಕಾರ ನೀವು ಒಂದು ಯಾವ ಯಾವುದೇ ಒಂದು ಕೆಲಸ ಮಾಡಿದರೆ ನಿಮಗೆ ಸಕ್ಸಸ್ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ವರ್ಗೋತ್ತಮ ಅಂತ ಹೇಳಿದರೆ ನೀವು ಅದನ್ನು ಏನಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಫಸ್ಟ್ನೇದಾಗಿ ವರ್ಗೋತ್ತಮ ಅಂತ ಹೇಳಿದರೆ ಇದು ಲಗ್ನ ಕುಂಡಲಿ, ಇದು ನವಾಂಶ ಕುಂಡಲಿ, ಇದು ನವಾಂಶ ಕುಂಡಲಿ, ಇದು ವರ್ಗ ಕುಂಡಲಿ. ಈ ಎರಡು ಕುಂಡಲಿಯಲ್ಲಿ ಗ್ರಹಗಳು ಸೇಮ್ ಪ್ಲೇಸ್ಮೆಂಟ್ ಇರಬೇಕು. ಉದಾಹರಣೆಗೆ ಇಲ್ಲಿ ಏನಾದರೂ ಬುಧ ಇದೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಕೂಡ ಸೇಮ್ ಬುಧ ಇರಬೇಕು, ಆವಾಗ ಅದು ವರ್ಗೋತ್ತಮ ಆಗುತ್ತೆ. ಉದಾಹರಣೆಗೆ ಇಲ್ಲಿ ಶುಕ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ, ಶುಕ್ರ ಇದ್ದಾನೆ ಇಲ್ಲಿ, ಇಲ್ಲಿ ಕೂಡ ಶುಕ್ರ ಇದ್ದಾನೆ ಅಂತ ತಿಳ್ಕೊಳ್ಳಿ, ಆವಾಗ ಅದು ವರ್ಗೋತ್ತಮ ಅಂತ ಅರ್ಥ ಆಗುತ್ತೆ. ವರ್ಗೋತ್ತಮ ಅಂತ ಹೇಳಿದ್ರೆ ನಿಮ್ಮ ಲಗ್ನ ಕುಂಡಲಿ ಮತ್ತು ನಾಂಶ ಕುಂಡಲಲ್ಲಿ ಸೇಮ್ ಪ್ಲೇಸ್ಮೆಂಟ್ ಇರಬೇಕು, ಅದು ಯಾವ ರಾಶಿಯಲ್ಲಿ ಕೂಡ ಆಗ್ಬೋದು. ಉದಾಹರಣೆಗೆ ಇಲ್ಲಿ ಮಂಗಳ ಇದ್ದಾರೆ ಅಂತ ತಿಳ್ಕೊಳ್ಳಿ, ಮಂಗಳ, ಇಲ್ಲಿ ಕೂಡ ಮಂಗಳ ಇರಬೇಕು. ಬಟ್ ನೀಚ ಆಗ್ತದೆ, ನೀಚ ಆದರೂ ಕೂಡ ವರ್ಗೋತ್ತಮ ವರ್ಗೋತ್ತಮ ಅಂತ ಹೇಳಿದ್ರೆ ವರ್ಗೋತ್ತಮನೇ, ಅದ್ರ ಪವರ್ ಸ್ವಲ್ಪ ಆದರೂ ಸಿಕ್ಕೇ ಸಿಗ್ತದೆ. ಅಂದರೆ ಲಗ್ನ ಕುಂಡಲಿ ಮತ್ತು ನಾಂಶ ಅಂಶ ಕುಂಡಲಲ್ಲಿ ಗ್ರಹಗಳು ಗ್ರಹಗಳು ಸೇಮ್ ಪ್ಲೇಸ್ಮೆಂಟಲ್ಲಿ ಇರಬೇಕು. ಇಲ್ಲಿ ಈ ರಾಶಿಯಲ್ಲಿ ಯಾವ ಗ್ರಹ ಇರ್ತದೋ ಎರಡು ಒಟ್ಟಿಗೆ ಇದ್ರದ್ದು ನಾಂಶ ವರ್ಗೋತ್ತಮ ಅಂತ ಹೇಳ್ತಾರೆ. ವರ್ಗೋತ್ತಮ ಅಂದರೆ ತುಂಬ ಪವರ್ಫುಲ್ ಇರ್ತದೆ ಗ್ರಹಗಳು. ಗ್ರಹಗಳಿಗೆ ಆನೆ ಆನೆ ಬಲ ಬಂದಾಗ ಆಗ್ತದೆ ವರ್ಗೋತ್ತಮ ವರ್ಗೋತ್ತಮ ಆಗಿದ್ದರೆ. ಈ ವರ್ಗೋತ್ತಮ ಗ್ರಹಗಳು ಯಾವ ಒಂದು ಗ್ರಹಗಳಿಗೆ ಅನುಗುಣವಾಗಿ ಯಾವ ಥರ ಒಂದು ಫಲ ಕೊಡ್ತಾ ಅಂತ ಇವತ್ತು ನೋಡ್ತಾ ಹೋಗೋಣ. ಉದಾಹರಣೆಗೆ ರವಿ ವರ್ಗೋತ್ತಮ ಆಗಿದ್ದರೆ, ರವಿ ವರ್ಗೋತ್ತಮ ಆಗಿದ್ದರೆ, ರವಿ ಇಲ್ಲಿದ್ದು ಇಲ್ಲಿ ಕೂಡ ರವಿ ಇದ್ದರೆ, ಅಥವಾ ಇಲ್ಲಿ ರವಿ ಇದ್ದು ಇಲ್ಲಿ ಕೂಡ ರವಿ ಇದ್ದರೆ ಅವರಿಗೆ ಗೌರ್ಮೆಂಟ್ ಫೀಲ್ಡಲ್ಲಿ ತುಂಬ ಸಕ್ಸಸ್ ಸಿಗ್ತದೆ. ಮತ್ತು ನಾಯಕತ್ವ, ಒಂದು ನಾಯಕತ್ವ ಕೆಪಾಸಿಟಿ ಜಾಸ್ತಿ ಇರ್ತದೆ. ಸರ್ಕಾರ ಕ್ಷೇತ್ರದಲ್ಲಿ ತುಂಬ ಒಂದು ಸಕ್ಸಸ್ ಸಿಗ್ತದೆ ಅವರಿಗೆ. ನೆಕ್ಸ್ಟ್ ಮಂಗಳ ವರ್ಗೋತ್ತಮ ಆಗಿದ್ದರೆ, ಉದಾಹರಣೆಗೆ ಇಲ್ಲಿ ಏನಾದರೂ ಮಂಗಳ ಇದ್ದು ಇಲ್ಲಿ ಕೂಡ ಮಂಗಳ ಇದ್ದರೆ ಅದು ಮಂಗಳ ವರ್ಗೋತ್ತಮ ಆಗುತ್ತೆ. ಮಂಗಳ ವರ್ಗೋತ್ತಮ ಆಗಿದ್ದರೆ ಅವರಿಗೆ ಭೂಮಿ ಭೂಮಿ ವಿಷಯದಲ್ಲಿ ಲಾಭ ಆಗುತ್ತೆ, ರಿಯಲ್ ಎಸ್ಟೇಟಲ್ಲಿ ಲಾಭ ಆಗುತ್ತೆ, ಭೂಮಿ ತಗೊಳ್ಳೋದು ಮಾರೋದು ಈ ವಿಷಯದಲ್ಲಿ ತುಂಬ ಲಾಭ ಆಗುತ್ತೆ. ಆಮೇಲೆ ಬುಧ ಮತ್ತು ಗುರು, ಬುಧ ಅಥವಾ ಗುರು ವರ್ಗೋತ್ತಮ ಆಗಿದ್ದರೆ, ಬುಧ ಇಲ್ಲಿದ್ದು ಬುಧ ಇಲ್ಲಿದ್ದರೆ, ಅಥವಾ ಗುರು ಇಲ್ಲಿದ್ದು ಗುರು ಕೂಡ ಇಲ್ಲಿದ್ದರೆ ಅವರಿಗೆ ಟೀಚಿಂಗ್ ಕೆಪಾಸಿಟಿ ಜಾಸ್ತಿ ಇರ್ತದೆ. ಬೇರೆಯವರಿಗೆ ವಿಷಯಗಳನ್ನು ಸುಲಭವಾಗಿ ಅರ್ಥ ಮಾಡಿ ಅರ್ಥ ಮಾಡಿಸಬಹುದಾದ ಒಂದು ಉದ್ಯೋಗದಲ್ಲಿ ಅವರಿಗೆ ಸಕ್ಸಸ್ ಜಾಸ್ತಿ ಸಿಗ್ತದೆ. ಮತ್ತು ಟೀಚಿಂಗ್ ಫೀಲ್ಡ್, ಬ್ಯಾಂಕಿಂಗ್ ಫೀಲ್ಡಲ್ಲಿ ಕೂಡ ಸಕ್ಸಸ್ ಸಿಗ್ತದೆ.
ನೆಕ್ಸ್ಟ್ ಶುಕ್ರ ವರ್ಗೋತ್ತಮ ಆಗಿದ್ದರೆ, ಉದಾಹರಣೆಗೆ ಶುಕ್ರ ಇಲ್ಲಿದ್ದು ಇಲ್ಲಿ ಕೂಡ ಶುಕ್ರ ಇದ್ದರೆ, ಅಥವಾ ಇಲ್ಲಿ ಶುಕ್ರ ಇದ್ದು ಇಲ್ಲಿ ಕೂಡ ಶುಕ್ರ ಇದ್ದರೆ ಅದು ಶುಕ್ರ ವರ್ಗೋತ್ತಮ ಆಗುತ್ತೆ. ಆವಾಗ ಅವರಿಗೆ ನಟನೆ ಫೀಲ್ಡಲ್ಲಿ, ಮನೋರಂಜನೆ ಫೀಲ್ಡಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಸಕ್ಸಸ್ ಸಿಗ್ತದೆ. ಆ್ಯಕ್ಟಿಂಗ್ ಫೀಲ್ಡಲ್ಲಿ ಕೂಡ ಸಕ್ಸಸ್ ಸಿಗ್ತದೆ. ಆರ್ಟ್ ಫೀಲ್ಡಲ್ಲಿ ಯಾವುದಿದೆಯೋ ಎಲ್ಲ ಫೀಲ್ಡಲ್ಲಿ ಕೂಡ ಸಕ್ಸಸ್ ಸಿಗ್ತದೆ ಅವರಿಗೆ. ಕ್ರಿಯೇಟಿವಿಟಿಯಲ್ಲಿ ಕ್ರಿಯೇಟಿವಿಟಿ, ಸಿನಿಮಾ ಈ ಥರ. ಶುಕ್ರ ವರ್ಗೋತ್ತಮ ಆಗಿದ್ದಾಗ ಅವರು ಜಾಸ್ತಿ ಕ್ರಿಯೇಟಿವಿಟಿ, ಕಲೆ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡಬೇಕು. ಆವಾಗ ಅವರಿಗೆ ತುಂಬ ಒಂದು ಲೈಫಲ್ಲಿ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಶನಿ. ಶನಿ ಏನಾದರೂ ವರ್ಗೋತ್ತಮ ಆಗಿದ್ದರೆ, ಉದಾಹರಣೆಗೆ ಶನಿ ಗ್ರಹ ಇಲ್ಲಿದ್ದು ಸೇಮ್ ಇಲ್ಲಿ ಕೂಡ ಶನಿ ಇದ್ದರೆ ಶನಿ ವರ್ಗೋತ್ತಮ ಆಗುತ್ತೆ. ಆವಾಗ ಅವರು ಇಂಜಿನಿ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಸಕ್ಸಸ್ ಸಿಗ್ತದೆ. Civil engineering, hard work, petroleum petrol bunk ಇದರಲ್ಲೂ ಕೂಡ ಸಕ್ಸಸ್ ಸಿಗ್ತದೆ ಅವರಿಗೆ. ನೆಕ್ಸ್ಟ್ ರಾಹು ವರ್ಗೋತ್ತಮ ಆಗಿದ್ದರೆ, ಉದಾಹರಣೆಗೆ ರಾಹು ಇಲ್ಲಿದ್ದು ಇಲ್ಲಿ ಕೂಡ ರಾಹು ಇದ್ದರೆ ರಾಹು ವರ್ಗೋತ್ತಮ ಆಗುತ್ತೆ. ಆವಾಗ ಅವರಿಗೆ ರಾಹು ವರ್ಗೋತ್ತಮ ಆಗಿದ್ದರೆ ರಾಜಕೀಯದಲ್ಲಿ ತುಂಬ ಸಕ್ಸಸ್ ಸಿಗ್ತದೆ. ಸಮಾಜದಲ್ಲಿ ಜನಪ್ರಿಯತೆ ಸಕ್ಸಸ್ ಸಿಗ್ತದೆ ಅವರಿಗೆ. ಬಟ್ ಅಡ್ಡದಾರಿ ಹಿಡಿತ ಹಿಡಿಯುವಂಥ ಚಾನ್ಸ್ ಇರ್ತದೆ. ಅಡ್ಡದಾರಿಯನ್ನು ಬಿಡಬೇಕು ಅವರು ರಾಹು ವರ್ಗೋತ್ತಮ ಆಗಿದ್ದರೆ. ನಂತರ ಕೇತು ಗ್ರಹ ವರ್ಗೋತ್ತಮ ಆಗಿದ್ದರೆ, ಉದಾಹರಣೆಗೆ ಕೇತು ಇಲ್ಲಿದ್ದು ಕೇತು ಇದೇ ಪ್ಲೇಸಲ್ಲಿದ್ದರೆ ಕೇತು ವರ್ಗೋತ್ತಮ ಆಗುತ್ತೆ. ಆವಾಗ ಅವರಿಗೆ ಸ್ಪಿರಿಚುವಲ್ ಫೀಲ್ಡಲ್ಲಿ ಸಕ್ಸಸ್ ಸಿಗ್ತದೆ. ತುಂಬ ಸೀಕ್ರೆಟ್ ಆಗಿರ್ತಾರೆ, ಅಲೋನ್ ಆಗಿರ್ತಾರೆ. ಸಂಶೋಧನೆಯಲ್ಲಿ ಸಕ್ಸಸ್ ಸಿಗ್ತದೆ. ಪತ್ತೆದಾರಿಕೆಯಲ್ಲಿ ತುಂಬ ಮುಂದಿರ್ತಾರೆ ಅವರು. ಇದು ವರ್ಗೋತ್ತಮ ಗ್ರಹಗಳ ಪ್ರಕಾರ ನಿಮಗೆ ಲಾಭ ತರುವಂಥ ಒಂದು ಕೆಲಸ ಮತ್ತು ವಿಷಯಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.